ಹಾಯ್ ಫ್ರೆಂಡ್ಸ್, ಭಾಳ ಕ್ವಿಕ್ಕಾಗಿ ಮಾಡುವಂಥ ಒಂದು ಚಿಕನ್ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಚಿಕ್ಕವರು ದೊಡ್ಡವರು ಎಲ್ರಿಗೂ ಈಸಿನೇ ಇದು. ಯಾವಾಗ ಗ್ರೈಂಡ್ ಮಾಡೋದು ಯಾವ ಥಿಂಗ್ಸು ಇಲ್ಲ, ಜಸ್ಟ್ ಅದನ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನನ್ನ ವೀಡಿಯೋಸ್ನ ಡೈಲಿ ವಾಚ್ ಮಾಡಿ, ಹಾಗೆ ನನಗೆ ಒಂದು ಲೈಕ್ ಕೂಡ ಕೊಡಿ. ನೋಡಿ ಚಿಕನ್ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ, ತಿನ್ನಬೇಕು ಅನಿಸ್ತಾ ಇಲ್ವಾ ನಿಮಗೆ? ಒಂದು ಬಾಣಲಿ ಇಡಿ, ಭಾಳ ಕ್ವಿಕ್ಕಾಗಿ ಮಾಡೋಣ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಆ ಎಣ್ಣೆ ಬಿಸಿ ಆಗುವಾಗ ಶುಂಠಿ ಒಂದು ಪೀಸ್, ಸಣ್ಣ ಪೀಸ್ ಶುಂಠಿನ ಸಣ್ಣ ಸಣ್ಣದಾಗಿ ಸ್ಲೈಸಾಗಿ ಕಟ್ ಮಾಡಿದ್ದೀನಿ, ಅದನ್ನು ಹಾಕಿ. ಆಮೇಲೆ ಬೆಳ್ಳುಳ್ಳಿ ಒಂದು ಐದಾರು ತೊಳೆ ತೊಗೊಂಡಿದ್ದೀನಿ, ಅದನ್ನು ಸಣ್ಣ ಸಣ್ಣದಾಗಿ ಸ್ಲೈಸ್ ಮಾಡಿದ್ದೀನಿ, ಅದನ್ನು ಹಾಕಿ. ಏನು ಗ್ರೈಂಡ್ ಮಾಡುವಂಥ ಅವಶ್ಯಕತೆ ಇಲ್ಲ, ತೆಂಗಿನಕಾಯಿ ಬೇಕು ಅಂತಿಲ್ಲ, ಮಸಾಲೆ ಬೇಕು ಗ್ರೈಂಡ್ ಮಾಡೋಕ್ಕೆ ಏನೂ ಇಲ್ಲ. ಈಗ ಹಸಿಮೆಣ್ಸಿನ್ಕಾಯಿ, ನಾನೆಲ್ಲ ಸ್ವಲ್ಪ ಸ್ಪೈಸಿ ಅಲ್ವಾ ನಾನು, ಹಾಗಾಗಿ ಎಲ್ಲ ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕಿರ್ತೀನಿ ಹಸಿಮೆಣ್ಸಿನ್ಕಾಯಿ ಎಲ್ಲ, ನೀವು ನೋಡಿ ಹಾಕ್ಕೊಳ್ಳಿ. ಆಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಇದಿಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಲಿ, ಆಯಿತಾ. ಇದು ಎಣ್ಣೆಯಲ್ಲಿ ಬಾಡಿ ಬರುವಾಗ ಈರುಳ್ಳಿ ಹಾಕಿ. ಈರುಳ್ಳಿ ನಾನು ಒಂದೇ ಒಂದು ಹಾಕಿದ್ದೀನಿ, ಬಿಗ್ ಸೈಜ್ದು ಒಂದು ಆನಿಯನ್ ಕಟ್ ಮಾಡಿ ಹಾಕಿದ್ದೀನಿ. ನಿಮಗೆ ಗ್ರೇವಿ ಜಾಸ್ತಿ ಬೇಕು ಅಂದರೆ ಎರಡು ಆನಿಯನ್ ಹಾಕಿ, ಗ್ರೇವಿ ಜಾಸ್ತಿ ಬೇಕು ಅಂದರೆ ಎರಡು ಆನಿಯನ್ನ ಕಟ್ ಮಾಡಿ ಹಾಕಿ. ನಾವು ಎಷ್ಟು ಈರುಳ್ಳಿ ಹಾಕ್ತೀವಿ ಅಷ್ಟು ನಮಗೆ ಗ್ರೇವಿ ಸಿಗುತ್ತೆ. ಆಮೇಲೆ ಟೊಮೆಟೊ, ಎರಡು ಟೊಮೆಟೊನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಅದು ಕೂಡ ಅಷ್ಟೇ, ನೀವು ಟೊಮೆಟೊ ಮತ್ತು ಆನಿಯನ್ ಎರಡು ಎಷ್ಟು ಹಾಕ್ತೀರಾ ಸ ನಿಮ್ಮದು ಕ್ವಾಂಟಿಟಿ ಎಷ್ಟಿದೆ ಅಷ್ಟು ಗ್ರೇವಿ ಸಿಗುತ್ತೆ ನಿಮಗೆ, ಆಯಿತಾ. ಇದು ಚೆನ್ನಾಗಿ ಬಾಡಲಿ, ಅದರ ಹಸಿ ವಾಸನೆ ಹೋಗಲಿ. ನೋಡಿ ಕಲರೆಲ್ಲ ಚೇಂಜ್ ಆಗಿ ಬಂತು ನೋಡಿ. ಈಗ ಏನು ಹಾಕಬೇಕು ಅಂತೇಳಿದರೆ ಅರಿಶಿನ ಪುಡಿ ಹಾಕಿ, ಅರ್ಧ ಸ್ಪೂನ್ ಅರಿಶಿನ ಪುಡಿ ಹಾಕ್ಕೊಳ್ಳಿ. ಅದಾದಮೇಲೆ ಧನಿಯಾ ಪುಡಿ ಒಂದು ಸ್ಪೂನ್ ಹಾಕಿ, ಆಮೇಲೆ ಅಚ್ಕಾರದ ಪುಡಿ ಒಂದು ಸ್ಪೂನ್ ಹಾಕಿ. ಇದ್ರ ಜೊತೆಗೆ ಸ್ಪೆಷಲ್ ಏನಂದರೆ ಸಾರಿನ ಪುಡಿ, ಇದು ಸಾಂಬಾರು ಪುಡಿ. ಒಂದು ಸಲ ಮಾಡಿ ನೋಡಿ. ಇದು ಕರ್ಬೇವಿನ ಸೊಪ್ಪು ಕಡ್ಡಿ ನಾನು ಅದ್ರಲ್ಲಿ ಹಾಕಿಟ್ಟಿರ್ತೀನಿ ಪೌಡ್ರಲ್ಲಿ, ಯಾವಾಗ್ಲೂ ಕರ್ಬೇವಿನ ಸೊಪ್ಪು ಜೊತೆಗೆ ಹಾಕಿರ್ತೀನಿ. ಇದು ಸಾರಿನ ಪುಡಿ, ಸಾಂಬಾರು ಪುಡಿ. ನಿಮಗೆ ಅಚ್ಕಾರದ ಪುಡಿ ಇಷ್ಟ ಇಲ್ಲದಿದ್ದರೆ ಅದನ್ನ ಆಪ್ಷನ್, ಅದು ಬೇಕಾದರೆ ಹಾಕಿ, ಇಲ್ಲಾಂದರೆ ಬೇಡ. ನನಗೆ ಖಾರ ಬೇಕು ಅದಕ್ಕೆ ಹಾಕಿದ್ದೀನಿ. ಆಮೇಲೆ ಸಾರಿನ ಪುಡಿ ಹಾಕ್ತಾಯಿದ್ದೀನಿ, ಉಪ್ಪು ಹಾಕಿದ್ದೀನಿ ಅಷ್ಟೇ. ಅರಿಶಿನ ಪುಡಿ, ಧನಿಯಾ ಪುಡಿ ಮತ್ತು ಸಾಂಬಾರು ಪುಡಿ, ಸಾರಿನ ಪುಡಿ ಹಾಕಿದ್ದೀನಿ. ಜೊತೆಗೆ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ. ನನ್ನ ವೀಡಿಯೋಸ್ನ ಕಂಪ್ಲೀಟ್ ಕೇಳಿ, ಸ್ಕಿಪ್ ಮಾಡಿಬಿಡ್ಬೇಡಿ, ಆಗ ಏನು ಹೇಳ್ತೀನಿ ಅದು ಬಿಟ್ಟು ಹೋಗ್ತದೆ ನಿಮಗೆ. ಅದಕ್ಕೆ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ನೀರು ಹಾಕ್ಬಿಟ್ಟು ಅದು ಚೆಂದ ಗೊಜ್ಜು ಥರ ಹಾಗಾಗಲಿ ನೋಡಿ. ಈ ಆಯಿಲ್ ಮೇಲೆ ಬಿಟ್ಕೊಳ್ಬೇಕು, ಎಣ್ಣೆ ಮೇಲೆ ಬರ್ತಿದೆ ಅಂದರೆ ಮಸಾಲೆ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ. ನೋಡಿ ಈ ಥರ ಎಣ್ಣೆ ಬಿಟ್ಕೊಂಡ್ರೆ ಮಸಾಲೆ ಚೆನ್ನಾಗಿ ಫ್ರೈ ಆಗಿರುತ್ತೆ, ಆಗ ಅದ್ರದ್ದು ಟೇಸ್ಟು ತುಂಬ ಚೆನ್ನಾಗಿ ಅನಿಸುತ್ತೆ. ಈಗ ಚಿಕನ್ ಹಾಕ್ಕೊಡಿ. ತೊಳೆದಿಟ್ಟಂಥ ಚಿಕನ್ನ ಹಾಕ್ಬಿಟ್ಟು ಚೆಂದ ಮಿಕ್ಸ್ ಮಾಡಿ ಮುಚ್ಚಿ ಒಂದು ಫೈವ್ ಮಿನಿಟ್ಸ್ ಬೇಯಿಸಿ.
ಆಯಿತಾ? ಅದು ಬೆಂದಾದಮೇಲೆ ಮತ್ತೆ ತೆಗೆದ್ಬಿಟ್ಟು ಇನ್ನೊಂದು ಸಲ ನೋಡಿ ಮತ್ತೆ ತಿರುಗಿಸಿ ಪುನಃ ಇನ್ನೊಂದು ಸಲ ಮುಚ್ಚಿಡಿ. ಇನ್ನೂ ಒಂದು ಟೂ ಟು ತ್ರೀ ಮಿನಿಟ್ಸ್ ಬೇಯಲಿ. ಈಗ ಕಂಪ್ಲೀಟ್ ಬೆಂದಿದೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತ? ಖಂಡಿತ ಇದನ್ನು ಟ್ರೈ ಮಾಡಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡೋಣ. Take care, bye bye, thank you.